ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ನಾನು ಬಂದಿದ್ದೇನೆ. ಎಸ್, ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಡ್ರೀಮ್ ಅಂತಲೇ ಇರುತ್ತೆ, ಕಷ್ಟಕರವಾಗಿರುತ್ತೆ, ಬಟ್ ಮನಸ್ಸಲ್ಲಿರುತ್ತೆ ಎಲ್ಲೋ ಒಂಥರ ನಮ್ಮ ಹತ್ರನೂ ಇರಬೇಕು ಅಂತ. ಸೊ ಬನ್ನಿ, ಅಂಥದ್ದೇ ಒಂದು ವಿಡಿಯೋ ನಾನು ನಿಮಗೆ ತೊಗೊಂಡು ಬಂದಿದ್ದೇನೆ. ಥಂಬ್ನೇಲಲ್ಲಿ ನೋಡಿ ಆಲ್ರೆಡಿ ನಿಮಗೆ ಗೊತ್ತಾಗಿರಬೇಕು ಏನು ವಿಡಿಯೋ ಅಂತ, ಓಕೆನಾ? ಹೋಗಲಿ ಗುರು, ಕಾರೆಲ್ಲ ತೊಗೊಳಕ್ಕಾಗಲ್ಲ, ಬಟ್ ಅಟ್ಲೀಸ್ಟ್ ಗಾಡಿ ಆದರೂ ತೊಗೋಬೋದಲ್ವಾ? ಮಿಡಲ್ ಕ್ಲಾಸ್ ಫ್ಯಾಮಿಲಿ ಏನು ಅಷ್ಟು ಇದು ಮಾಡೋಕ್ಕಾಗಲ್ವಾ? ಗಾಡಿ ಆದರೂ ತೊಗೊಳ್ಳೇಬೋದಲ್ವಾ? ಸೊ ಫ್ರೀ ಸಿಗ್ತಾ ಇದೆ ಅಂತಂದಮೇಲೆ ಯಾಕೆ ಬಿಡಬೇಕು? ಇದು ಫ್ರೀನೇ ಹೇಳಬೇಕು ಅಂದರೆ ನಿಮಗೆ ವಾಪಸ್ ದುಡ್ಡೇ ಕಟ್ಟಂಗಿಲ್ಲ. ಸೊ ಹಾಗಾಗಿ ಫ್ರೀ, ಫುಲ್ ಆನ್ ಫ್ರೀ ಇದು, ಓಕೆನಾ? ಬನ್ನಿ, ಅದು ಏನೇನು ಡಾಕ್ಯುಮೆಂಟ್ಸ್ ಏನು ಎತ್ತ ಅಂತ ಹೇಳ್ತೀನಿ, ಓಕೆನಾ? ಬನ್ನಿ, ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ತರ್ತಾ ಇರ್ತೀನಿ. ಬೆಲ್ ಐಕನ್ ಹಿಟ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂತಂದರೆ, ನಾನು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನು ನಿಮಗೆ ಬರುತ್ತೆ. ಸೊ ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಕೂಡ ಆಗಿರುತ್ತೆ. ಸೊ ಹಾಗಾಗಿ ಫಸ್ಟು ಈ ಗೌರ್ಮೆಂಟ್ ಫೆಸಿಲಿಟೀಸ್ಗಳೆಲ್ಲ ನೀವು ಯೂಸ್ ಮಾಡ್ಕೋಬೋದು ಅಂತ. ಸೊ ಹಾಗಾಗಿ ಅದಕ್ಕೆ ಪದೇ ಪದೇ ಹೇಳ್ತಾ ಇರ್ತೀನಿ ನಾನು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಹಿಟ್ ಮಾಡ್ಕೊಳ್ಳಿ ಅಂತ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಅಂದರೆ ನಮ್ಮದೇ ಒಂದು ಆಫೀಸ್ ಇದೆ, ನಾವು ಇದೆಲ್ಲ ಕೆಲಸ ಮಾಡ್ತೀವಿ. ಏನಪ್ಪ ಅಂತಂದರೆ PAN card, Aadhaar card, ration card, ಮತ್ತು ವೋಟರ್ ID, ಮತ್ತು ರೇಷನ್ ಕಾರ್ಡು, ಆಮೇಲೆ APL BPL both, ಓಕೆನಾ? ಮತ್ತು ಏನಪ್ಪ ಅಂತಂದರೆ any application, any online applications, Gruhalakshmi, Gruha Jyothi, ಮುಂಬರುವ ದಿನಗಳಲ್ಲಿ ಗೃಹಲಕ್ಷ್ಮಿ ಏನಾಗುತ್ತೆ, ಗೃಹ ಜ್ಯೋತಿ ಏನಾಗುತ್ತೆ, ಗೃಹ ಜ್ಯೋತಿ ಡಿ ಲಿಂಕ್ ಹೇಗೆ ಮಾಡೋದು, ಎಲ್ಲನೂ ಪ್ರತಿಯೊಂದು ನಾವು ಮಾಡ್ತೀವಿ, ಓಕೆನಾ? ಸೊ ಎಲ್ಲ ಪ್ರತಿಯೊಂದು ಕರೆಕ್ಷನ್ಸು, ಬರ್ತ್ ಸರ್ಟಿಫಿಕೇಟು ಎಲ್ಲನೂ ಮಾಡ್ತೀವಿ. ಸೊ ಹಾಗಾಗಿ ನಿಮಗೆ ಪ್ರತಿಯೊಂದು ನಿಮಗೆ ಇನ್ಫಾರ್ಮೇಷನ್ನು ಡೇ ಬೈ ಡೇ ಸಿಗಬೇಕು ಅಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋಬೇಕು, ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೋಬೇಕು. ಯಾಕಂದರೆ ನಿಮಗೆ ಗೊತ್ತಲ್ವಾ? ಸೊ ಅದಕ್ಕೆ ಹೇಳ್ತಾ ಇರ್ತೀನಿ, ಓಕೆನಾ? ಮತ್ತು ಸ್ಕಿಪ್ ಮಾಡಿ ನೋಡಬೇಡಿ. ನಿಮಗೆ ಟೈಮ್ ಇಲ್ಲ ಅಂತಂದರೆ ಅಫ್ಕೋರ್ಸ್ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಳ್ಳಿ. ಟೈಮ್ ಇದ್ದಾಗ ಟೀ ಕುಡಿತಾ, ಸ್ನ್ಯಾಕ್ಸ್ ತಿಂತಾ ನನ್ನ ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇರೋದೇ ಒಂದು 6 to 7 minutes video ಇರುತ್ತೆ ನಂದು. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಅರ್ಧಂಬರ್ಧ ಇನ್ಫಾರ್ಮೇಷನ್ ಯಾರಿಗೂ ಯೂಸ್ ಇರಲ್ಲ. ಸೊ ಮತ್ತೆ ನೀವು ಅರ್ಧಂಬರ್ಧ ಇನ್ಫಾರ್ಮೇಷನ್ ಕೇಳಿ ಎಲ್ಲೋ ಹೋಗಿ ಈ ಥರ ಅಪ್ಲೈ ಮಾಡಬೇಕು ಅಂತಂದರೆ ಬೈದ್ಬಿಟ್ಟು ಕಳಿಸ್ತಾರೆ ಅಲ್ವಾ? ಸೊ ಹಾಗಾಗಿ ಪ್ಲೀಸ್ ಫುಲ್ ವೀಡಿಯೋನ ನೋಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಪಟ್ ಅಂತ, ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ಬನ್ನಿ, ಏನಪ್ಪ ಅಂತಂದರೆ ಇವಾಗ ತುಂಬ ಜನಕ್ಕೆ ತುಂಬ ಗಾಡಿ ತೊಗೋಬೇಕು ಅಂತ ಇರುತ್ತೆ, ಬಟ್ ಅವ್ರ ಹತ್ರ ದುಡ್ಡಿರಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಹಾಗೇನೆ. ಯಾಕಂದರೆ ಇವಾಗ ನಮಗೆ ಕಮಿಟ್ಮೆಂಟ್ಸೇ ಹೆಚ್ಚಾಗ್ತಾ ಇರುತ್ತೆ. ಒಂದು ಮುಗೀತು ಅಂದರೆ ಇನ್ನೊಂದು ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಅಂಥವ್ರಿಗೆ ಅಂತಲೇ ಗೌರ್ಮೆಂಟ್ ಕಡೆಯಿಂದ ಒಂದು ಫೆಸಿಲಿಟಿ ಬಿಟ್ಟಿದ್ದಾರೆ. ಸುಮಾರು ಜನಕ್ಕೆ ಗೊತ್ತೇ ಇಲ್ಲ ಅದು ಏನು ಎತ್ತ ಹೇಗೆ ಅಂತ. ಸೊ ಅದು ನಾನು ತಿಳಿಸ್ತೀನಿ ಬನ್ನಿ ಹೇಗೆ ಅಂತ. ಇದ್ದವರೇ ತುಂಬ ಜನ ತೊಗೊತಾ ಇದ್ದಾರೆ. ನೀವು ಯಾಕೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಲಿ ಬಡವರೇ ಆಗಲಿ ಯಾಕೆ ತೊಗೊಳ್ಳಲ್ಲ ಅಂತಲೇ ಅರ್ಥ ಆಗ್ತಾಯಿಲ್ಲ. ಯಾಕೆ ಯೂಸ್ ಮಾಡ್ಕೊಳ್ಳಲ್ಲ, ಅಯ್ಯೋ ಹೋಗಲಿ ಬಿಡು. ತುಂಬ ಒಂದು 90% ಜನ ಏನಿದ್ದಾರೆ ಅಂತಂದರೆ ನಮ್ಮಂಥವ್ರಿಗೆ ಆಗಲ್ಲ ಬಿಡು ಅಂತ ಹೇಳ್ತಾ ಇರ್ತಾರೆ. ಸೊ ಒಂದು ಕಲ್ಲು ಹೊಡೆಯೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಬಂದರೆ ಬರಲಿ, ಬಿಟ್ಟರೆ ಬಿಡಲಿ. ನಾನು ಫಸ್ಟು ಹಾಗೆ ಅನ್ಕೊತಾ ಇದ್ದೆ, ನಂದು ಮೈಂಡ್ಸೆಟ್ಟು ಆ ಥರನೇ ಇತ್ತು. ಏನಪ್ಪ ಅಂತಂದರೆ ಏನು ನಮ್ಮೆಲ್ರಿಗೂ ಆಗಲ್ಲ ಬಿಡು ಅದು ಅಂತ. ಬಟ್ ನಾನು ಈ ಆಫೀಸ್ಗೆ ಏನು ಹೋಗಿದ್ದೀನಿ, ಅದಾದಮೇಲೆ ನಂದು ಗೌರ್ಮೆಂಟ್ ಫೆಸಿಲಿಟೀಸ್ ಏನೇನಿದ್ದಿದ್ದು ಗುರು ಯಾವುದು ಬಿಟ್ಟಿಲ್ಲ, ನಾನು ಎಲ್ಲನೂ ಅಪ್ಲೈ ಮಾಡ್ಕೊತೀನಿ. ಫಸ್ಟ್ ನಾನು ನನ್ನ ಮೇಲೆ ಟ್ರೈ ಮಾಡಿದ ಮೇಲೇ ನಾನು ವೀಡಿಯೋ ಆಗಲಿ ಮಾಡ್ತೀನಿ, ಬೇರೆಯವ್ರಿಗಾಗಲಿ ಅಪ್ಲೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಬಟ್ ಗಾಡಿ ತೊಗೊಂಡಿಲ್ಲ, ಯಾಕಂದರೆ ನನ್ನ ಹತ್ರ DL ಇಲ್ಲ, ನಾನು ಮಾಡ್ಕೊಂಡಿಲ್ಲ ಅದು. ಬಟ್ ಬೇರೆ ಗೌರ್ಮೆಂಟ್ ಫೆಸಿಲಿಟೀಸ್ ಎಲ್ಲ ತೊಗೊಂಡಿದ್ದೀನಿ ನಾನು, ಓಕೆನಾ. ಗಾಡಿ ಓಡ್ಸೋಕ್ಕೆ ಬರಲ್ಲ ಅಂತ ನಾನು DL ಮಾಡಿಸ್ಕೊಂಡಿಲ್ಲ. ಸೊ ಹಾಗಾಗಿ ನಾನು ಇದು ಒಂದು ಟ್ರೈ ಮಾಡಿಲ್ಲ, ಓಕೆನಾ. ಇವಾಗ ಬನ್ನಿ, ಅದು ವೀಡಿಯೋ ಡಾಕ್ಯುಮೆಂಟ್ಸ್ ಏನೇನು ಬೇಕು ಮತ್ತು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ ನಾನು. ಸೊ ಎಲ್ಲರೂ ಹೋಗಿ ಗೋ ಗ್ರಾಬ್ it ಅಂತಲೇ ಹೇಳ್ಬೋದು, ಓಕೆನಾ. ಹೀಗೆ ಹಿಡಿಬೇಕು ಪಟ್ಟಂತ. ಸೊ ಬನ್ನಿ ಹೇಳ್ತೀನಿ ಏನು ಎಂತ ಅಂತ. ಇದಕ್ಕೆ ಬೇಕಾಗುವ ದಾಖಲೆಗಳು ಆ್ಯಂಡ್ ಡಾಕ್ಯುಮೆಂಟ್ಸ್ ಏನಪ್ಪ ಅಂತಂದರೆ Aadhaar card, ration card, must and should ration card and DL ಇರಬೇಕು. ಆಮೇಲೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು, 10th marks card ಇರಬೇಕು. ಇಷ್ಟು ಡಾಕ್ಯುಮೆಂಟ್ಸು ನಿಮಗೆ ಬೇಕು, ಓಕೆನಾ. ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು DL, caste income certificate, 10th marks card ಬೇಕು. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಬೇಕೇ ಬೇಕು. ಒಂದಿಲ್ಲ ಅಂದರೂ ನಡೆಯಲ್ಲ ಇದರಲ್ಲಿ, ಇಷ್ಟು ಮಾತ್ರ ನಿಮಗೆ ಬೇಕೇ ಬೇಕು. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತೂ ಒಂದು 10ನೇವರೆಗೂ ಓದೇ ಇರುತ್ತೆ. 10ನೇ ಓದಿಲ್ಲ ಅಂದರೂ 7th, 5th any marks card ನಡೆಯುತ್ತೆ ಗುರು. ಒಂದನೇದು, ಎರಡನೇದು, ಮೂರನೇದು ಯಾವುದಾದ್ರೂ ನಡೆಯುತ್ತೆ. ಬಟ್ ಒಟ್ನಲ್ಲಿ ಮಾರ್ಕ್ಸ್ ಕಾರ್ಡ್ ಬೇಕು ಅವ್ರಿಗೆ, ಓಕೆನಾ. ಇದಕ್ಕೆ ಇಷ್ಟು ಡಾಕ್ಯುಮೆಂಟ್ಸ್ ಬೇಕು. ಮತ್ತು ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಹೇಳಿದ್ರಿ, ಬಟ್ ಎಲ್ಲಿ ಅಪ್ಲೈ ಮಾಡಬೇಕು ಅಂತ ತುಂಬ ಜನದು ಕ್ವಶನ್ಸ್ ಇರುತ್ತೆ, ಕನ್ಫ್ಯೂಷನ್ಸ್ ಇರುತ್ತೆ. ಬರೀ ಇದನ್ನು ಮಾತ್ರ ಹೇಳ್ತಾ ಇರ್ತಾಳೆ ಇವಳು, ಎಲ್ಲಿ ಅಪ್ಲೈ ಮಾಡಬೇಕು ಅಂತ ಹೇಳೋದೇ ಇಲ್ಲ. ಇದು ಬಂದುಬಿಟ್ಟು ನಿಮಗೆ ಆನ್ಲೈನಲ್ಲಿ ಎಲ್ಲೂ ಅಪ್ಲೈ ಮಾಡೋಕ್ಕೆ ಸಿಗಲ್ಲ. ಇದು ಬಂದುಬಿಟ್ಟು ನಿಮಗೆ ಬ್ಯಾಂಗ್ಳೂರ್ 1, ಕರ್ನಾಟಕ 1, ಗ್ರಾಮ 1 ಮತ್ತು ಬಾಪೂಜಿ ಸೇವಾ ಕೇಂದ್ರ, ಇಷ್ಟರಲ್ಲಿ ಮಾತ್ರ ನಿಮಗೆ ಅಪ್ಲೈ ಮಾಡೋಕ್ಕೆ ಸಿಗುತ್ತೆ. ಡಿಸ್ಟಿಕ್ ವೈಸು ಈ ಥರ ನಿಮಗೆ ಅಪ್ಲೈ ಮಾಡೋಕ್ಕೆ ಸಿಗುತ್ತೆ. ಇದು ಆನ್ಲೈನಲ್ಲಿ ಯಾರೂ ಅಪ್ಲೈ ಮಾಡಲ್ಲ, ಓಕೆನಾ. ನೀವು ಹುಡ್ಕೊಂಡು ಹೋಗಬೇಕು, ಬೆಂಗಳೂರು 1 ಆಗಲಿ, ಗ್ರಾಮ 1 ಆಗಲಿ, ಅಥವಾ ಒಬ್ಬೊಬ್ರು ಏನು ಮಾಡ್ತಾ ಇರ್ತಾರೆ ಅಂತಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಅಪ್ಲೈ ಮಾಡಿಸ್ಕೊಂಡು ಬರೋಕ್ಕೆ ಹೋಗ್ತಾರೆ ನೋಡಿ, ಅವ್ರ ಹತ್ರ ಕೊಟ್ಟರು ನಿಮಗೆ ಆಗುತ್ತೆ. ನಿಮಗೆ ಏನಾಗುತ್ತೆ ಅಂತಂದರೆ ಈ ಕಡೆಯಿಂದ ನಿಮಗೆ 80,000 ಸಿಗುತ್ತೆ ಗೌರ್ಮೆಂಟ್ ಕಡೆಯಿಂದ, ಓಕೆನಾ? ಗೌರ್ಮೆಂಟ್ ಕಡೆಯಿಂದ 80,000 ಸಿಗುತ್ತೆ. ಇನ್ನು 20,000 30,000 ಎಲ್ಲ ನೀವು ಹಾಕ್ಕೋಬೇಕಾಗುತ್ತೆ. ನಿಮಗೆ ಅವ್ರು ಕೊಡೋ ಗಾಡಿ ಬೇಡ ಅಂದ್ರೂ ನೀವು ಅಲ್ಲಿ ಶೋರೂಮಲ್ಲೇ ಹೋಗಿ ನಮಗೆ ಈ ಗಾಡಿ ಬೇಡ, ನಾವು ಇನ್ನೊಂದು 10,000 ಎಕ್ಸ್ಟ್ರಾ ಹಾಕಿ ಬೇರೆ ಗಾಡಿನೇ ತೊಗೋತೀವಿ ಅಂತಂದ್ರೂ ಖಂಡಿತ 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 ಅದಕ್ಕೂ ಗೌರ್ಮೆಂಟವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಎಕ್ಸಾಂಪಲು ನನ್ನ ಫ್ರೆಂಡೇ ತೊಗೊಂಡಿದ್ದಾರೆ, ಅವ್ರ ಹತ್ರ DL ಎಲ್ಲ ಇತ್ತು, ಸೊ ತೊಗೊಂಡಿದ್ದಾರೆ, ಓಕೆನಾ? ಇದು ಗೌರ್ಮೆಂಟ್ ಕಡೆಯಿಂದ ನಿಮಗೆ ವಾಪಸ್ ಕಟ್ಟೋ ಹಾಗಿಲ್ಲ, ಇದನ್ನು ಹೇಳ್ತಾ ಇದ್ದೀನಿ ನಾನು, ವಾಪಸ್ ಕಟ್ಟೋ ಹಾಗಿಲ್ಲ ಈ ಫೆಸಿಲಿಟಿ ಮಾತ್ರ ನೀವು ಜಸ್ಟ್ ಗೌರ್ಮೆಂಟ್ ಕಡೆಯಿಂದನೇ ಇದು ಬಿಟ್ಬಿಡ್ತಾರೆ, ಓಕೆನಾ? ಇದು ಒಂದು, ಓಕೆನಾ? ಇವಾಗ ನಾನೇನು ಹೇಳ್ತಾ ಇದ್ದೀನಿ ಅದು ಒಂದಾಗುತ್ತೆ. ಇನ್ನೊಂದು BBMP ಕಡೆಯಿಂದನೇ ಬಿಡ್ತಾರೆ, ಇದು ಆನ್ಲೈನಲ್ಲಿ ಬಿಟ್ಬಿಡ್ತಾರೆ ಎಲ್ಲ ಕಡೆಯೂ. BBMP ಕಡೆಯಿಂದ ಗಾಡಿ ಫ್ರೀ ಸಿಗ್ತಾ ಇದೆ ಅಂತ ಬಿಡ್ತಾರೆ. ಇದನ್ನು ಅಪ್ಲೈ ಮಾಡ್ಕೋಬೇಕು, ನಿಮಗೆ ಸೇಮ್ ಡಾಕ್ಯುಮೆಂಟ್ಸು. ಬಟ್ ಇದು ಏನಪ್ಪ ಅಂತಂದರೆ ವರ್ಷಕ್ಕೆ ಒಂದು 8 ದಿವಸ 10 ದಿವಸ ಅಂತ ಮಾತ್ರ ಬಿಡ್ತಾರೆ. ಬಟ್ ನಾನು ಫಸ್ಟ್ ಏನು ಹೇಳಿದ್ನಲ್ಲ ಅದನ್ನು ನಿಮಗೆ ಬಿಟ್ಟರೆ ಒಂದು 2 ತಿಂಗಳು 3 ತಿಂಗಳು ಆ ಥರ ಇರುತ್ತೆ. ನೀವು ಯಾರಾದರೂ ಬೇಕಾದರೂ ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ತುಂಬ ಜನ ಹತ್ರ DL ಇರಲ್ಲ, ಸೊ ಹಾಗಾಗಿ ಅವ್ರು ಅಪ್ಲೈ ಮಾಡ್ಕೊಂಡಿರಲ್ಲ. ಇದಕ್ಕೆ ಹೆಣ್ಮಕ್ಳು ಗಂಡ್ಮಕ್ಳು ಇಬ್ಬರು ಅಪ್ಲೈ ಮಾಡ್ಕೋಬೋದು. ಇದು ಹೆಣ್ಮಕ್ಳಿಗೆ ಮಾತ್ರ ಬಿಟ್ಟಿರ್ತಾರೆ, ಗಂಡ್ಮಕ್ಳಿಗೆ ಬಿಟ್ಟಿರಲ್ಲ. ಸೊ ಹೆಣ್ಮಕ್ಳಿಗೆ ಮಾತ್ರ ಬಿಟ್ಟಿರ್ತಾರೆ. ಸೊ DL ಇದ್ದರೆ ನೀವು ಖಂಡಿತ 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 ಈ ಫೆಸಿಲಿಟಿನ ಅಪ್ಲೈ ಮಾಡ್ಕೋಬೋದು. ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದಲ್ವಾ? ಅಥವಾ ಥಂಬ್ನೇಲಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. ಬಟ್ ನಾನು ಗೃಹಲಕ್ಷ್ಮಿಯರಿಗೆ ಏನು ಹಬ್ಬ ಗುರು, ಹಬ್ಬ ಮೇಲೆ ಹಬ್ಬ, ದುಡ್ಡು ಮೇಲೆ ದುಡ್ಡು, ಮತ್ತು ಫೆಸಿಲಿಟೀಸ್ ಮೇಲೆ ಫೆಸಿಲಿಟಿ ಅಂತಲೇ ಹೇಳ್ಬೋದು. ಇದರಲ್ಲಿ ನಾನಂತೂ ಯೂಸ್ ಮಾಡ್ಕೊಂಡಿಲ್ಲ, ಖಂಡಿತ ನೀವು ಯೂಸ್ ಮಾಡ್ಕೊಳ್ಳಿ. ನೀವುಗಳು. ನಾನು ಅಲ್ಲೇ ಇದ್ದು ನಾನು DL ಮಾಡಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ, ನನಗೆ ಭಯ, ಟೆಸ್ಟ್ಗೆ ಕರೀತಾರೆ ಹಾಗೆ ಹೀಗೆ ಅಂತ ಹೇಳ್ತಾರೆ, ನನಗೆ ಬರಲ್ಲ. ಸೊ ನೀಟಾಗಿ ಪ್ರಿಪೇರ್ ಆಗಿ ಆಮೇಲೆ DL ಮಾಡಿಸ್ಕೊಳ್ಳೋಣ ಅಂತ ನಾನು ಮಾಡಿಸ್ಕೊಂಡಿಲ್ಲ. ಸೊ ನಿಮ್ಮ ಹತ್ರ ಯಾರ್ಯಾರ ಹತ್ರನೋ DL ಇದೆಯೋ ನೀವು ಟೈಮ್ ವೇಸ್ಟ್ ಮಾಡದೆ ಪ್ಲೀಸ್ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ನೀವು ಫ್ರೀ ಗಾಡಿ ತೊಗೊಳ್ಳಿ, ಬಿಸ್ನೆಸ್ ಮಾಡಿ ಮನೆಯಲ್ಲೇ. ಇವಾಗ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಂತ ನಾವು ಹೇಳ್ಬೋದು. ಯಾಕಂದರೆ ಪ್ರತಿಯೊಂದು ಡೆಲಿವರಿಯಲ್ಲೂ ಅವರೇ ಇರ್ತಾರೆ, ಝೊಮ್ಯಾಟೊಲ್ಲಿ ಅವರೇ ಇರ್ತಾರೆ, ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆಯೂ ಹೆಣ್ಮಕ್ಳೇ ಮಾಡ್ತಾ ಇರೋದು. ಒಂದು ನಿಜ ಹೆಣ್ಮಕ್ಳು ಟ್ಯಾಲೆಂಟು ಪ್ರೌಡ್ ಅಂತಲೇ ಹೇಳ್ಬೋದು ಅಲ್ವಾ? ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. 2 ದಿವಸ ಮಿಸ್ ಆಗಿತ್ತು, ನನಗೆ ಒಂಥರ ಆಗ್ತಾಯಿತ್ತು. ಕೆಲಸಗಳು ಹೆಂಗೆ ಬರುತ್ತೆ ಅಂದರೆ ಹಂಗಂಗೆ ಬರ್ತಾಯಿದೆ, ವೀಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ, ನನಗೆ ಒಂಥರ ಗಿಲ್ಟಿ ಫೀಲ್ ಆಗ್ತಾ ಇರುತ್ತೆ. ಸೊ ಇವಾಗ ಇನ್ಮೇಲೆ ಮಿಸ್ ಮಾಡಲ್ಲ ನಾನು. ಬಟ್ ನಾಳೆ ಸಂಡೇ, ನಾಳೆ ಅಂತೂ ರೆಸ್ಟ್ ಡೇ ಇರುತ್ತೆ ನಂದು. ಮತ್ತು ಮಂಡೇಯಿಂದ ನಾನು ಕಂಟಿನ್ಯೂಸ್ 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 ಆಗಿ ಖಂಡಿತ ವೀಡಿಯೋ ಮಾಡೇ ಮಾಡ್ತೀನಿ. ಮತ್ತೇನಪ್ಪ ಅಂತಂದರೆ ನೀವು ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ಇಯರ್ ಎಂಡ್ ಬರ್ತಾಯಿದೆ, ಜಾಸ್ತಿ ಇದು ಮಾಡಿದೆ ಪೊಲ್ಯೂಷನು ಅದು ಇದು, ಆಮೇಲೆ ಡ್ರಿಂಕ್ಸು ಅಂತ ಜಾಸ್ತಿ ಹೋಗದೆ ಆರಾಮಾಗಿ ಫ್ಯಾಮಿಲಿ ಜೊತೆ ಇಯರ್ ಎಂಡನ್ನ ಸೆಲೆಬ್ರೇಟ್ ಮಾಡಿ. ಮತ್ತೆ ಹೊಸ ವರ್ಷ ಬರ್ತಾ ಇದೆ. ಹೊಸ ವರ್ಷದೊಂದಿಗೆ ನ್ಯೂ ಇಯರು ಹೊಸ ಕನಸಿನೊಂದಿಗೆ ಸ್ಟಾರ್ಟ್ ಮಾಡಿ, ಹೊಸ ಹುಮ್ಮಸ್ಸಿನೊಂದಿಗೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.